ನಮ್ಮ ಸಂಘ ಏನಿದೆ, ಸಾಧು ಸದ್ಧರ್ಮ ವೀರಶೈವ ಸಂಘದ ಅಧ್ಯಕ್ಷರು ಸಭೆಗೆ ಹೋಗಬೇಡ್ರಿ ಅಂತ ಹಾಕಿದ್ರು. ಭಾಳಷ್ಟು ಮುಖಂಡರುಗಳಿಗೆ ಗುರುಗಳು ಹೇಳಿರ್ಬೋದು, ಇದು ಅಲ್ಲ. ಸಮಾಜ ದೊಡ್ಡದು, ಅದನ್ನ ನಮ್ಮ ಹಿರೇ ಜಗದ್ಗುರುಗಳು ಹೆಂಗೆ ಬೆಳೆಸಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಆ ಎತ್ತರಕ್ಕೆ ಬೆಳೆಯೋಕ್ಕೆ ಹಿಂಗೆಲ್ಲ ಆಗಕ್ಕೆ ಅವರೇ ಕಾರಣ. ಇವತ್ತು ಮಾಗನೂರು ಬಸಪ್ಪರು, ಶಾಮನೂರು ಶಿವಶಂಕರಪ್ಪನವರು, ಶಾಮನೂರು ಶಿವಜ್ಜನವರು, ಅನೇಕ ಮುಖಂಡರುಗಳು ಕೋಟಿ ಕೋಟಿಗಟ್ಟಲೆ ದುಡ್ಡು ಕೊಟ್ಟರು. ಈ ವೇದಿಕೆ ಮೇಲಿರೋರೆಲ್ಲ ಕೋಟಿ ಕೋಟಿ ಕೊಟ್ಟರು, ನಾವೆಲ್ಲ ಲಕ್ಷ ಗಟ್ಟಲೆ ಕೊಟ್ಟು ಸಾಕಷ್ಟು ಬೆಳೆದಿದೆ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಮಾಜ. ಯಾಕೆ ಹಿಂಗ್ ಮಾಡ್ತಾರೆ? ಇವತ್ತು ಗುರುಗಳನ್ನ ಮನೆಯಲ್ಲಿ, ನಮ್ಮ ಮದುವೆಯಲ್ಲಿ ಗುರುಗಳನ್ನ ಬಿಟ್ಟು ಮಾಡೋದು. ಇದು ಯಾಕೆ ಹಿಂಗ್ ಮಾಡ್ಕೊಂತ ಇದೀವಿ? ನಮ್ಮ ಅವರ ಬಾಂಧವ್ಯ ಅಷ್ಟು ಗಾಢವಾಗಿ ಹೋಗಿದೆ. ನಮ್ಮ ಗುರುಗಳ ಬಗ್ಗೆ ಅಷ್ಟೊಂದು ಭಕ್ತಿ ನಮಗೆ. ಯಾಕೆ ಹೀಗೆ ಮಾಡ್ಬೇಕು ಅವರು? ಆಗಬಾರ್ದು. ಇವತ್ತೊಂದು ದಿವಸ ನೋಡಿ, ಅದು ಒಂದು 80-90 ವರ್ಷ ಆಗಿದೆ ಸಾಧು ಸದ್ಧರ್ಮ ವೀರಶೈವ ಸ್ಥಾನ ಆಗಿ. ಅದ್ರಾಗ ನಾನು ಅವತ್ತು ಒಂದು 50 ವರ್ಷದಿಂದ ಅದೀನಿ, ಸದಸ್ಯ ಆಗಿದ್ದೇನೆ. ಒಂದು 150ರಿಂದ 200 ಜನ ಅದಕ್ಕೆ ಸದಸ್ಯರು. ಅವತ್ತಿಂದ ಮತ್ತೆ ಇವತ್ತಿನವರೆಗೂ ಮತ್ತೆ ಯಾರು ಮಾಡ್ಕೊಂಡ್ರೆ ಗೊತ್ತಿಲ್ಲ, ಅದಕ್ಕೆ ಬರ್ತಿಲ್ಲ. ಅದ್ರಾಗ ಇದ್ದಾರೆಲ್ಲ ಒಂದು 100 ಜನ ಸತ್ತೋಗಿದ್ದಾರೆ, ಇವತ್ತವರೆಗೂ ತಗೊಂಡಲ್ಲ. ಯಾರನ್ನು ತಗೊಂಡಾರಂದ್ರೆ ಅವ್ರಿಗೆ ಬೇಕಾದವ್ರನ್ನ ತಗೊಂಡು ನಾಲ್ಕು ಗೋಡೆ ಮಧ್ಯೆ ಮುಗಿಸ್ಕೊಂಡು ಅವರಿಂದ ಒಬ್ಬ ಸಮಾಜದ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಕೊಂಡು ಈ ರೀತಿಯಲ್ಲೆಲ್ಲ ಮಾಡ್ತಾ ಇದ್ದಾರೆ. ಇದು ದೊಡ್ಡ ತಪ್ಪು. ಇದು ದೊಡ್ಡ ಸಮಾಜ. ಇದು ಈ ರೀತಿಯಲ್ಲೆಲ್ಲ ಒಬ್ಬ ಗುರುಗಳು ಮಾಡಬಾರ್ದು, ನಾವು ನೋವು ಮಾಡಬಾರ್ದು, ನಮ್ಮ ಸಮಾಜಕ್ಕೂ ನೋವಾಗಬಾರ್ದು. ಎಂಥ ಬೆಳೆದಂಥ ಮಠ ಇದು, ತರಳಬಾಳು ಮಠ. ನಮಗೆ ಎಂಥ ಶಿಸ್ತು ಕಲಿಸಿದ್ದಾರೆ, ಅದೆಲ್ಲ ಅಲ್ಲಿಂದಾನೇ ಬಂದಿರೋದು ನಮಗೆ. ಇವತ್ತಿನ ದಿವಸ ಈ ಹಾಳಾಗಿರೋದನ್ನ ಎಂದು ಹಾಳಾಗಕ್ಕೆ ಬಿಡಬಾರ್ದು. ನಾವೆಲ್ಲ ಸೇರಿ ನಮ್ಮ ಸಮಾಜದ ಗೌರವ, ಮಠದ ಗೌರವ, ಸ್ವಾಮಿ ಗೌರವಗಳನ್ನು ಹೆಚ್ಚಿಗೆ ಮಾಡೋಣ.